ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನಾನು ರಾಜುಗೌಡ ವಿಷ್ಣು ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ವಿ ಎಸ್ ಎಸ್ ಅಭಿಮಾನಿ ಡಾಕ್ಟರ್ ವಿಷ್ಣುವರ್ಧನ್ ಸಂ ಪುಣ್ಯಭೂಮಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ವಿಷಯ ಇವತ್ತು ಮಾತಾಡೋ ವಿಷಯ ಏನಂತಂದರೆ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ರವರ ಎಪ್ಪತ್ತೈದನೆಯ ಜನ್ಮದಿನೋತ್ಸವ ಹಾಗೂ ಅಮೃತ ಮಹೋತ್ಸವ ಈ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೆ ಇವತ್ತು ಬಂದಿದ್ದೀನಿ ನಿಮ್ಮ ಮುಂದೆ ಏನು ಎಂದಿನಂತೆ ನಾವು ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಿಂದ ತಹಸಲ್ ತಹಸೀಲ್ದಾರಿಂದ ಅನುಮತಿ ತಗೋತಾ ಇದ್ವಿ ನಿಮ್ಗೆ ಗೊತ್ತಿದೆ ಕಳೆದ ಎರಡು ಕಾರ್ಯಕ್ರಮಗಳಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮಗೆ ತೊಂದರೆ ಕೊಟ್ಟರು ಆದ್ದರಿಂದ ನಾವು ಈ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳಿರ್ಬೋದು ತಹಸೀಲ್ದಾರ್ ಇರ್ಬೋದು ವಾ ವಾರ್ತಾ ಪ್ರಸಾರ ಇಲಾಖೆ ಆಯುಕ್ತರಿರ್ಬೋದು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಇರ್ಬೋದು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ವೆಂಕಟೇಶಯ್ಯರು ಇರ್ಬೋದು ಎಲ್ಲರೂ ಭೇಟಿ ಮಾಡಿ ನಾವು ಕಾರ್ಯಕ್ರಮದ ಬಗ್ಗೆ ಅನುಮತಿ ಕೋರಿದ್ದೀವಿ ಮತ್ತು ನಮಗೆ ಕೆಲವು ನಮ್ಮ ಆದ ತೊಂದರೆಗಳನ್ನು ನಾವು ಅವ್ರ ಹತ್ರ ಹೇಳ್ಕೊಂಡಿದ್ದೀವಿ ನಮಗೆ ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮದು ಯಾವುದೋ ಒಪ್ಪಿಗೆ ಕೊಟ್ಟಿದ್ದಾರೆ ನಾನು ಅವ್ರಿಗೆ ಇಲಾಖೆ ಎಲ್ಲ ಅಧಿಕಾರಿಗಳು ನಾನು ನಮ್ಮ ಟ್ರಸ್ಟ್ ಸಂಘಟನೆಯಿಂದ ಹೃತ್ಪೂರಕ ಧನ್ಯವಾದಗಳನ್ನು ತಿಳಿಸ್ತೀನಿ ಎಂದಿನಂತೆ ಅಭಿಮಾನಿಗಳು ಎಪ್ಪತ್ತ ಐದನೇ ಜನ್ಮದಿನೋತ್ಸವ ಇರ್ಬೋದು ಎಪ್ಪತ್ತೈದನೇ ಅಮೃತ ಮಹೋತ್ಸವ ಇರ್ಬೋದು ಹಲವಾರು ಸಂಘಟನೆಗಳು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ರಾಜ್ಯದೆಲ್ಲೆಡೆ ಹಲವು ಸಂಘಟನೆಗಳು ಅಮೃತ ಮಹೋತ್ಸವ ಅಂತ ಕೆಲವು ಸಂಘಟನೆಗಳು ಮಾಡ್ತಾಯಿದ್ದಾರೆ ಅದು ಯಶಸ್ವಿ ಆಗಲಿ ಏನು ಪುಣ್ಯಭೂಮಿನಲ್ಲೇನು ಎಪ್ಪತ್ತ ಐದನೇ ಜನ್ಮದಿನೋತ್ಸವ ಆ ಕಾರ್ಯಕ್ರಮಕ್ಕೂ ಯಶಸ್ವಿ ಆಗಲಿ ಅಂತ ನಾನು ಎಲ್ಲ ನಾಡಿನ ಸಂಘಟನೆಗಳ ಅಧ್ಯಕ್ಷರಿಗೆ ಮತ್ತು ನಾಡಿನ ಆ ಕಲಾವಿದರಿಗೆ ಈ ಸಂದರ್ಭದನ್ನ ಕೇಳ್ಕೊಳ್ಳೋದಿಷ್ಟೇ ಪುಣ್ಯಭೂಮಿನ ನಾವು ಉಳಿಸ್ಕೊಬೇಕು ಅಂತ ಅಂದರೆ ಅದಕ್ಕೆ ನಾನು ಮುಂದಿನ ಭಾಗಗಳಲ್ಲಿ ನಾನು ಹೇಳ್ತೀನಿ ಪುಣ್ಯಭೂಮಿ ಬಗ್ಗೆ ಹತ್ ಕುಂಟೆ ಇರ್ಬೋದು ಅಥ್ಕ ಜಾಗದಿರ್ಬೋದು ನಾನು ಮುಂದಿನ ಭಾಗಗಳನ್ನ ತಿಳಿಸ್ತೀನಿ ಮದುವೆ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಬಿಡ್ತೀನಿ ನಾಡಿನ ಅಭಿಮಾನಿಗಳೇ ದಯವಿಟ್ಟು ಏನು ಈ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಜನ್ಮದಿನ ಕ್ರಮಕ್ಕೆ ಸಾಗರ ಸಾಗರೋಪಾದಿಯಲ್ಲಿ ಬನ್ನಿ ಇಲ್ಲಿ ಅಭಿಮಾನಿಗಳು ಮುಖ್ಯ ನಾಯಕರುಗಳಲ್ಲ ನಾಯಕರುಗಳು ಕಾರ್ಯಕ್ರಮ ಆಯೋಜನೆ ಮಾಡ್ತಾರಷ್ಟೇ ಮುಂದಾಳತ್ವ ವಹಿಸಿಕೊಂಡು ಆದರೆ ಅಭಿಮಾನಿಗಳೇ ಮುಖ್ಯ ಎಲ್ಲರಿಗಿಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಗರೋಪ ಸಾಗರೋಪಾದಿಯಲ್ಲಿ ಪುಣ್ಯಭೂಮಿ ಕಡೆ ಬರಬೇಕು ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಂತ್ಯ ಸಂಸ್ಕಾರವಾದ ಜಾಗ ಏನಿದೆ ಹತ್ತು ಕುಂಟೆ ಜಾಗದಲ್ಲಿ ನಾವು ಪೂಜಾ ಕಾರ್ಯಕ್ರಮ ಮಂಟಪಕ್ಕೆ ಮತ್ತು ಸರ್ಕಾರ ಮಟ್ಟದಲ್ಲಿ ದುರಸ್ತಿಗೆ ನಾವು ಕೇಳ್ಕೊಂಡಿದ್ದೀವಿ ಅದ್ರ ಬಗ್ಗೆ ಮುಂದಿನ ಆಗು ಹೋಗೋಗಳ ಬಗ್ಗೆ ನಾವು ತಿಳಿಸಿದ್ದೀವಿ ನಮಗೆ ದುರಸ್ತಿಗೆ ಅನುಮತಿ ಕೊಡಿ ಅಂತ ನೋಡೋಣ ಕಳೆದ ಎರಡು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದೆ ನಮಗೆ ದುರಸ್ತಿ ಕೊಟ್ಟಿರಲಿಲ್ಲ ಅಭಿಮಾನ ಸ್ಟುಡಿಯೋ ಮಾಲೀಕರಿಗೂ ಮನವಿ ಮಾಡಿದ್ದೆ ದುರಸ್ತಿ ಕೊಟ್ಟಿಲ್ಲ ಕಾರಣ ಏನೋ ಗೊತ್ತಿಲ್ಲ ಒಂದು ಕಂಬ ಶೀತಲಾವಸ್ಥೆಯಲ್ಲಿದೆ ಅದು ಪೇಂಟಿಂಗ್ ಮಾಡಬೇಕು ಒಂದೂವರೆ ವರ್ಷ ಆಯಿತು ಅಪ್ಪಾಜಿ ಬ್ಯಾನರ್ ಹಾಕಿ ಅಭಿಮಾನ ಸ್ಟುಡಿಯೋ ಮಾಲೀಕರು ಬ್ಯಾನರು ಆಕ್ಷಕ್ಕೆ ಬಿಟ್ಟಿಲ್ಲ ಈಗ ಆಲ್ರೆಡಿ ಇರೋ ಬ್ಯಾನರ್ನು ತೆರವುಗೊಳಿಸಿದ್ದಾರೆ ಗಂಟೆಗಳನ್ನ ಬಿಚ್ಕೊಂಡಿದ್ದಾರೆ ನಾವು ಕೇಳಿದ್ರೆ ಕೊಡ್ತಾ ಇಲ್ಲ ಇರಲಿ ಅದೊಂದು ಭಾಗ ದಯವಿಟ್ಟು ಅಭಿಮಾನಿಗಳು ಇಲ್ಲಿ ಯಾರು ವೈಯಕ್ತಿಕವಾಗಿ ಯಾವುದು ತಗೊಬಾರ್ದು ಪುಣ್ಯಭೂಮಿ ನಾವು ಉಳಿಸ್ಕೊಬೇಕು ಅಂದರೆ ಅಲ್ಲಿ ಕಾರ್ಯಕ್ರಮ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂದರೆ ಎಲ್ಲ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಗೊತ್ತಿ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ಐದನೇ ಜನ್ಮೋದಿನೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು ಅಭಿಮಾನಿಗಳನ್ನ ನಾವು ಇದ್ದೀವಿ ಇನ್ನೂ ಬದುಕಿದ್ದೀವಿ ಯಾವುದೇ ಕಾರ್ಯಕ್ರಮಕ್ಕೆ ನಾವು ಬಿಟ್ಕೊಡೋಲ್ಲ ಅಂತ ದಯವಿಟ್ಟು ಅಭಿಮಾನಿಗಳು ಸಾಗರೋಪ ಸಾಗರೋಪಾದಿಯಲ್ಲಿ ಲಕ್ಷಗಟ್ಟಲೆ ಏನು ನಾವು ಎಪ್ಪತ್ತೆರಡನೇ ಜನ್ಮೋದಿನೋತ್ಸವ ಏನು ನಾವು ಕಾರ್ಯಕ್ರಮ ಮಾಡಿದ್ವಿ ಆ ಕಾರ್ಯಕ್ರಮದಲ್ಲಿ ಯಂಗ್ ಸೇರಿದ್ರು ದಯವಿಟ್ಟು ಆ ರೀತಿ ಸೇರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳೋಕ್ಕೆ ಕೈ ಮುದು ಕೇಳ್ಕೊತೇನೆ ಇಲ್ಲಿ ಅಭಿಮಾನಿಗಳ ಮುಖ್ಯ ನಾಯಕರುಗಳಲ್ಲ ಇದು ಸಾರಿ ಸಾರಿ ಹೇಳ್ತೇನೆ ನಾವು ಸರ್ಕಾರದ ಹತ್ರ ಮಾತಾಡಿ ಅಧಿಕಾರಿಗಳ ಹತ್ರ ಮಾತಾಡಿ ನಾವು ಕಾರ್ಯಕ್ರಮಕ್ಕೆ ಅನುಮತಿ ತಗೊಂಬರ್ತೀವಿ ಕಷ್ಟಪಟ್ಟು ಆದರೆ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅಭಿಮಾನಿಗಳಿಂದ ಅಂತ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಸಾಗೋರೋಪ ಸಾಗೋರೋಪಾದಿಯಲ್ಲಿ ಸೆಪ್ಟೆಂಬರ್ ಹದಿನೆಂಟರ ಎರಡು ಸಾವಿರದ ಇಪ್ಪತ್ತೈದರ ಎಪ್ಪತ್ತೈದನೇ ಜನ್ಮದಿನಕ್ಕೆ ಮತ್ತೆ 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 ಹೇಳ್ತಾ ಇದ್ದೀನಿ ದಯವಿಟ್ಟು ಲಕ್ಷ ಗಟ್ಟೆಯಲ್ಲಿ ಅಭಿಮಾನಿಗಳು ಭಾಗವಹಿಸಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳೋಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ವಿಷ್ಣುಜಿ